ಆಳವಾದ ಉಸಿರಾಟ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನು ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ ಆಶೀರ್ವಾದವನ್ನು ತೆಗೆದುಕೊಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಸೊ ಮೊದಲನೇದಾಗಿ ಸ್ವಲ್ಪ ಲೂಸ್ನಿಂಗ್ ಎಕ್ಸಸೈಸನ್ನು ಮಾಡ್ಕೊಳ್ಳೋಣ ಎಲ್ಲರೂ, ಆಯಿತಾ? ಉಸಿರನ್ನು ತಗೊಳ್ತಾ ಮೇಲೆ ನೋಡಿ, ಉಸಿರನ್ನು ಹೊರ ಹಾಕ್ತಾ ಕೆಳಗೆ. ಹಾಗೆ ಇನ್ನೊಮ್ಮೆ ಉಸಿರನ್ನು ತೆಗೆದುಕೊಳ್ತಾ ಮೇಲೆ ನೋಡಿ, ಉಸಿರನ್ನು ಹೊರ ಹಾಕ್ತಾ ಕೆಳಗೆ. ಪ್ರತಿ ಸತಿ ಉಸಿರನ್ನು ತಗೊಂಡಾಗ ಹೊಟ್ಟೆನೂ ಉಬ್ಬಿ ಮುಂದೆ ಬರಬೇಕು. ಉಸಿರನ್ನು ಹೊರ ಹಾಕುವಾಗ ಹೊಟ್ಟೆ ಪೂರ್ತಿ ಒಳಕ್ಕೆ ಹೋಗಬೇಕು. ಹೊಟ್ಟೆ ಚಲನವಲನದ ಜೊತೆಯಲ್ಲಿ ಕುತ್ತಿಗೆಯ ಲೂಸ್ನಿಂಗ್ ಎಕ್ಸಸೈಸ್. ಹಾಗೆ ಉಸಿರನ್ನು ತೆಗೆದುಕೊಳ್ತಾ ನೇರವಾಗಿ ಬನ್ನಿ, ಉಸಿರನ್ನು ಹೊರ ಹಾಕ್ತಾ ಬಲಗಡೆಗೆ ತಿರುಗಿ. ಮತ್ತೆ ಉಸಿರನ್ನು ತೆಗೆದುಕೊಳ್ತಾ ನೇರವಾಗಿ ಬಂದು ಉಸಿರನ್ನು ಹೊರ ಹಾಕ್ತಾ ಎಡಗಡೆಗೆ. ಇದೇ ಥರ ಉಸಿರನ್ನು ತೆಗೆದುಕೊಳ್ತಾ ನೇರವಾಗಿ ಮುಂದೆ, ಉಸಿರನ್ನು ಹೊರ ಹಾಕ್ತಾ ಬಲಕ್ಕೆ, ಉಸಿರನ್ನು ತೆಗೆದುಕೊಳ್ತಾ ನೇರವಾಗಿ ಮುಂದೆ, ಉಸಿರನ್ನು ಹೊರ ಹಾಕ್ತಾ ಎಡಕ್ಕೆ. ಹಾಗೆ ಮುಂದುವರಿಸಿ. ಉಸಿರಾಟದ ಜೊತೆ ಜೊತೆಯಲ್ಲಿ ಹೊಟ್ಟೆ ಚಲನವಲನವನ್ನು ನೋಡಿ. ಪ್ರತಿ ಸತಿ ಉಸಿರನ್ನು ತಗೊಂಡಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಪ್ರತಿ ಸತಿ ಉಸಿರನ್ನು ಹೊರ ಹಾಕುವಾಗ ಹೊಟ್ಟೆ ಪೂರ್ತಿಯಾಗಿ ಒಳಕ್ಕೆ ಎಳ್ಕೊಳ್ಬೇಕು. ಈಗ ಉಸಿರನ್ನು ತಗೊಳ್ತಾ ನೇರವಾಗಿ ಬಂದು ನಂತರ ರೊಟೇಷನ್, ಕಂಪ್ಲೀಟ್ ನೆಕ್ ರೊಟೇಷನ್ ಅಂತ ಹೀಗೆ. ಇದನ್ನು ಮಾಡುವಾಗ ಅರ್ಧ ವೃತ್ತ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, ಇನ್ನರ್ಧ ವೃತ್ತ ಉಸಿರನ್ನು ಹೊರ ಹಾಕಿ. ಮೇಲೆ ನೋಡುವಾಗ ಈ ರೀತಿ ಅರ್ಧ ವೃತ್ತ ಇನ್ಹೇಲ್, ಇನ್ನು ಅರ್ಧ ವೃತ್ತ ಕೆಳಗೆ ನೋಡುವಾಗ ಎಕ್ಸೇಲ್. ತುಂಬ ಕುತ್ತಿಗೆಯ ನೋವಿರುವವರು, ಫ್ರೋಸನ್ ಶೋಲ್ಡರ್ ಇರೋರು, ನೆಕ್ಕಲ್ಲಿ ಸ್ಪಾಂಡಿಲೈಟಿಸ್ ಅಥವಾ ಪೇನ್ ಜಾಸ್ತಿ ಇದ್ದವರು ಮಾಡುವಾಗ ಕೇರ್ಫುಲ್ ಆಗಿ ಮಾಡಿ ಅಥವಾ ಅವಾಯ್ಡ್ ಮಾಡಿ. ನೋವಾಗ್ತಾ ಇಲ್ಲ ಅಂತಂದರೆ ಖಂಡಿತವಾಗಿ ಎಲ್ಲರೂ ಮಾಡ್ಬೋದು. ನೋವಾಗ್ತಾ ಇದೆ ಅಂತಂದರೆ ದಯವಿಟ್ಟು ಅವಾಯ್ಡ್ ಮಾಡಿ. ಉಸಿರಿನ ಜೊತೆ ಜೊತೆಯಲ್ಲಿ ಹೊಟ್ಟೆಯ ಚಲನವಲನದ ಜೊತೆಯಲ್ಲಿ ನೆಕ್ ರೊಟೇಷನ್. Very good. ಈಗ ನಿಧಾನಕ್ಕೆ ರಿಲ್ಯಾಕ್ಸ್ ಆಗಿ ಅಪೋಸಿಟ್ ಡೈರೆಕ್ಷನಲ್ಲಿ ಕೂಡ ಮಾಡಿ, ಆ್ಯಂಟಿ ಕ್ಲಾಕ್ ವೈಸಲ್ಲಿ ಕೂಡ, ಕ್ಲಾಕ್ ವೈಸ್ ಹಾಗೂ ಆ್ಯಂಟಿ ಕ್ಲಾಕ್ ವೈಸಲ್ಲಿ ಅಪೋಸಿಟ್ ಡೈರೆಕ್ಷನಲ್ಲಿ ಕೂಡ ಮಾಡಿ.
Okay, relax. ಈಗ ನಿಧಾನಕ್ಕೆ ಭುಜದ ಮೂಮೆಂಟ್ ನೋಡಿ, ಈ ಥರ ಇಷ್ಟೇ, ಅಪ್ ಆ್ಯಂಡ್ ಡೌನ್. ಉಸಿರನ್ನು ತಗೊಳ್ತಾ ಉಸಿರು ಕೈ ಭುಜ ಮೇಲಕ್ಕೆ ಬರಲಿ, ಉಸಿರನ್ನು ಹೊರ ಹಾಕ್ತಾ ಭುಜ ಕೆಳಕ್ಕೆ. ಉಸಿರಿನ ಜೊತೆ ಜೊತೆಯಲ್ಲಿ ನಿಧಾನಕ್ಕೆ ಆಗಬೇಕು. ಪ್ರತಿ ಸತಿ ಉಸಿರನ್ನು ತಗೊಂಡಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ, ಭುಜ ಮೇಲಕ್ಕೆ ಹೋಗಲಿ. ಪ್ರತಿ ಸತಿ ಉಸಿರನ್ನು ಹೊರ ಹಾಕುವಾಗ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಗೆಳ್ಕೊಳ್ಳಿ, ಭುಜ ಕೆಳಕ್ಕೆ ಬರಲಿ. ನಿಮ್ಮ ಉಸಿರಾಟದ ಜೊತೆ ಜೊತೆಯಲ್ಲಿ ಆಗಲಿ. ಉಸಿರಾಟದ ವೇಗಕ್ಕೆ ಅನುಗುಣವಾಗಿ ಭುಜದ ಚಲನವಲನ ಹಾಗೂ ಹೊಟ್ಟೆಯ ಚಲನವಲನ. Inhale up, exhale down. Inhale up, exhale down. Last one time, inhale up, exhale down. ಈಗ ಅಲ್ಲೇ ರೊಟೇಷನನ್ನು ಮಾಡೋಣ. ಭುಜವನ್ನು ಹಿಡ್ಕೊಳ್ಳಿ, ಶೋಲ್ಡರ್ ರೊಟೇಷನನ್ನು ಮಾಡಬೇಕು. ಹಿಂದಕ್ಕೆ ಕೈ ಹೋದಾಗ ಉಸಿರು ಒಳಗೆ ತೆಗೆದುಕೊಳ್ಬೇಕು, ಹೊಟ್ಟೆ ಮುಂದೆ ಬರಬೇಕು. ಮುಂದಕ್ಕೆ ಬಂದಾಗ ಉಸಿರನ್ನು ಹೊರ ಹಾಕಬೇಕು. ಈ ಥರ ಉಸಿರಾಟದ ಜೊತೆ ಜೊತೆಯಲ್ಲಿ ಶೋಲ್ಡರ್ ರೊಟೇಷನ್, ನಿಧಾನಕ್ಕೆ ಮೂಮೆಂಟ್. ಉಸಿರಾಟದ ವೇಗಕ್ಕನುಗುಣವಾಗಿ ಭುಜದ ಮೂಮೆಂಟ್ ಇರಬೇಕು ನೋಡಿ. ನೀವು ಉಸಿರನ್ನು ತೆಗೆದುಕೊಳ್ಳುವಷ್ಟು ಕಾಲ ಭುಜ ಹಿಂದಕ್ಕೆ ಹೋಗಬೇಕು, ಉಸಿರನ್ನು ಹೊರಬಿಡುವಷ್ಟು ಸಮಯ ಮುಂದಕ್ಕೆ. ಅದೇ ರೀತಿ ಮಾಡಿ. 3 ಟೈಮ್ಸ್ ಕ್ಲಾಕ್ ವೈಸ್ ಹಾಗೂ 3 ಟೈಮ್ಸ್ ಆ್ಯಂಟಿ ಕ್ಲಾಕ್ ವೈಸ್. ಮೊದಲಿಗೆ ಮುಂಭಾಗದಿಂದ ಮಾಡಿ, ನಂತರ ಅದನ್ನೇ ಉಲ್ಟಾ ರೊಟೇಷನ್ ಉಸಿರಿನ ಜೊತೆ ಜೊತೆಯಲ್ಲಿ ಮಾಡಿ. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಂಡು ನಿಧಾನಕ್ಕೆ ಉಸಿರನ್ನು ಹೊರ ಹಾಕುವಂಥದ್ದು. ಸಂಪೂರ್ಣವಾಗಿ ಉಸಿರಿನ ಮೇಲೆ ಗಮನ ಕೇಂದ್ರೀಕೃತ ಆಗಿರಲಿ. ರಿಲ್ಯಾಕ್ಸ್. ಎಲ್ಲ ಮಣಿಕಟ್ಟುಗಳಿಗೆ ಮೂಮೆಂಟನ್ನು ಕೊಡಿ. ಮಣಿಕಟ್ಟುಗಳಿಗೆ ಕ್ಲಾಕ್ ವೈಸ್ ಹಾಗೂ ಆ್ಯಂಟಿ ಕ್ಲಾಕ್ ವೈಸ್ 3 ಟೈಮ್ಸ್, 3 ಸತಿ ಹೀಗೆ, 3 ಸತಿ ಆ ಥರ. ಬೆರಳುಗಳಿಗೆ ಮೂಮೆಂಟನ್ನು ಕೊಡಿ. ಎರಡು ಕೈಗಳನ್ನ ಇಂಟರ್ಲಾಕ್ ಮಾಡಿ. ಉಸಿರನ್ನು ತೆಗೆದುಕೊಳ್ತಾ ಮೇಲಕ್ಕೆ ಸ್ಟ್ರೆಚ್ ಮಾಡಿ, ಪೂರ್ತಿಯಾಗಿ ಮೇಲಕ್ಕೆ ಎತ್ತಿ ಸ್ಟ್ರೆಚ್ ಮಾಡಿ. ಎಸ್, ಹಾಗೆ ಹೋಲ್ಡ್ ಮಾಡಿ, ಅದೇ ಪೊಸಿಷನಲ್ಲಿ ಹೋಲ್ಡ್ ಮಾಡಿ. Normal breathe in and breathe out. ಉಸಿರನ್ನು ಕಟ್ಟಿಟ್ಕೊಳ್ಬೇಡಿ, ಜಸ್ಟ್ ಆ ಪೊಸಿಷನಲ್ಲಿ ಹೋಲ್ಡ್ ಮಾಡಿ. Keep breathing. ಪ್ರತಿ ಸತಿ ಉಸಿರನ್ನು ತಗೊಂಡಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಉಸಿರನ್ನು ಹೊರ ಹಾಕುವಾಗ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಗೆಳ್ಕೊಳ್ಳಿ. ತುಂಬ ಭುಜದ ನೋವಿದ್ದವರು ಅವಾಯ್ಡ್ ಮಾಡಿ, ಉಳಿದವರೆಲ್ಲರೂ ಮಾಡ್ಬೋದು. ನಿಧಾನಕ್ಕೆ ಕೈಯನ್ನು ಉಸಿರು ಹೊರಗೆ ಹಾಕ್ತಾ ಕೈ ಕೆಳಗಡೆ ಬರಲಿ.